ನಮಸ್ಕಾರ ಸ್ನೇಹಿತರೆ, ಕನ್ನಡದ ಕೃಷ್ಣ ಅಜಯ್ ರಾವ್ ಒಳ್ಳೆ ನಟ ಅನ್ನೋದು ಗೊತ್ತೇ ಇದೆ. ಕೃಷ್ಣನ ಪ್ರತಿ ಸ್ಟೋರಿಯನ್ನು ಎಲ್ಲರೂ ಮೆಚ್ಚಿದ್ದಾರೆ. ಇದೀಗ ಈ ಕೃಷ್ಣ ಅಜಯ್ ರಾವ್ ವಕೀಲನಾಗಿ ಬರ್ತಿರೋ ಯುದ್ಧಕಾಂಡ ಚಿತ್ರ ಇದೇ ತಿಂಗಳು ಹದಿನೆಂಟರಂದು ರಿಲೀಸ್ ಆಗ್ತಿದೆ. ಆದ್ರೆ ಈ ಚಿತ್ರಕ್ಕೆ ದುಡ್ಡು ಹಾಕಿರೋ ಅಜಯ್ ರಾವ್ ಕೋಟಿ ಕೋಟಿ ಸಾಲ ಕೂಡ ಮಾಡ್ಕೊಂಡಿದ್ದಾರೆ. ಚಿತ್ರಕ್ಕೆ ದುಡ್ಡು ಕಡಿಮೆ ಬಿದ್ದಾಗ ತಮ್ಮ ಪ್ರೀತಿಯ B M W ಕಾರನ್ನ ಮಾರಿಬಿಟ್ಟಿದ್ದಾರೆ. ಆದರೆ ಅವರ ಪುಟ್ಟ ಮಗಳು ಚರಿಷ್ಮಾಗೆ ಇದೆಲ್ಲ ಎಲ್ಲಿ ಅರ್ಥ ಆಗುತ್ತೆ? ಕಾರ್ ಮಾರಾಟ ಮಾಡಿದ್ಮೇಲೆ ಖರೀದಿಸಿದವರು ತೆಗೆದುಕೊಂಡು ಹೋಗಲು ಬಂದಾಗ ಚರಿಷ್ಮಾ ಬೇಡ ಅಂತ ಹಠ ಹಿಡಿದಿದ್ದಾಳೆ. ಕಾರ ಬಳಿಯೇ ಸುಳಿದಾಡಿ ಕಣ್ಣೀರು ಹಾಕಿದ್ದಾಳೆ. ಆಗ ಅಜಯ್ ರಾವ್ ಮಗಳಿಗೆ ಸಾರಿ ಕೂಡ ಕೇಳಿದ್ದಾರೆ. ಈ ಹೃದಯ ಸ್ಪರ್ಶಿ ವಿಡಿಯೋ ವೈರಲ್ ಆಗಿದೆ. ಅಜಯ್ ರಾವ್ ಯುದ್ಧಕಾಂಡ ಚಿತ್ರಕ್ಕಾಗಿ ಸಾಲ ಮಾಡಿದ್ದಾರೆ, ಇರೋ ಕಾರನ್ನು ಮಾರಿದ್ದಾರೆ. ಮಗಳು ಇಷ್ಟಪಡುತ್ತಿದ್ದ ತಮ್ಮ ಪ್ರೀತಿಯ ಆ B M W ಕಾರನ್ನ ಅಜಯ್ ರಾವ್ ಸೇಲ್ ಮಾಡಿದ್ದಾರೆ. ಆದರೆ ಮಗಳು ಅದನ್ನ ಇಷ್ಟಪಟ್ಟಿಲ್ಲ. ಕಾರು ಕೊಡೋದು ಬೇಡ ಅಂತಲೇ ಹಠ ಹಿಡಿದಿದ್ದಾಳೆ. ಕಾರ್ ಬಳಿಯೇ ಸುಳಿದಾಡಿ ಕಣ್ಣೀರು ಇಟ್ಟಿದ್ದಾಳೆ. ಅಜಯ್ ರಾವ್ ಮಗಳು ಚರಿಷ್ಮಾಳ ಈ ಒಂದು ಅಳುವನ್ನ ಅದ್ಯಾರು ಕ್ಯಾಪ್ಚರ್ ಮಾಡಿದ್ರೋ ಏನೋ, ಆದ್ರೆ ಈ ಒಂದು ವಿಡಿಯೋದಲ್ಲಿ ಅಜಯ್ ರಾವ್ ಧ್ವನಿ ಕೂಡ ಇದೆ. ಮಗಳಿಗೆ ಸಮಾಧಾನ ಹೇಳುವ ಕೆಲಸವನ್ನ ಅಜಯ್ ರಾವ್ ಇಲ್ಲಿ ಮಾಡ್ತಾರೆ. ಮಗಳೇ, ಇದು ನಿನ್ನ ಫೇವ್ರೆಟ್ ಕಾರ ಅಂತಲೇ ಕೇಳ್ತಾರೆ. ಆಗ ಚರಿಷ್ಮಾ ಅಳ್ತಾನೆ ಹೌದು ಅಂತಲೇ ಹೇಳ್ತಾಳೆ. ಕಾರ್ ಕೊಡೋದು ಬೇಡ ಅಂತಲೂ ಮತ್ತೆ ಹಠ ಹಿಡಿಯುತ್ತಾಳೆ. ಮಗಳು ಕಾರ್ ಬಳಿ ಸುಳಿದಾಡಿ ಅಳ್ತಿರೋದನ್ನ ನೋಡಿದ ಅಜಯ್ ರಾವ್ ಬೇಸರದಲ್ಲಿಯೇ ಸಾರಿ ಕೇಳ್ತಾರೆ. ನಿನ್ನ ಫೇವ್ರೆಟ್ ಕಾರ್ ಅಲ್ವಾ ಇದು, ಇದು ಹೋಗ್ಲಿ ಬಿಡು, ಬೇರೆ ಕಾರ್ ತೆಗೆದುಕೊಳ್ಳೋಣ ಅಂತಲೇ ಹೇಳ್ತಾರೆ. ಆದರೂ ಚರಿಷ್ಮಾ ಕೇಳೋದೇ ಇಲ್ಲ, ಕಾರ್ ಬಳಿಯೇ ಸುಳಿದಾಡ್ತಾಳೆ. ಆದರೆ ಮಗಳಿಗೆ ಅಜಯ್ ರಾವ್ ಇನ್ನೂ ಒಂದು ಮಾತು ಹೇಳ್ತಾರೆ. ಪುಟ್ಟಿ, ಅಲ್ಲಿ ಅಂಕಲ್ ಕಾಯ್ತಿದ್ದಾರೆ, ನಿನ್ನ ಫೇವ್ರೆಟ್ ಕಾರಿಗೆ ಕಿಸ್ ಕೊಟ್ಟು ಬಿಡು, ಅವರು ಕೊಟ್ಟ ದುಡ್ಡು ತೆಗೆದುಕೊಂಡು thanks ಕೊಟ್ಟೆ ಅಲ್ವಾ, ಅವರಿಗೆ ಕಾರ್ ಕೊಡಬೇಕು ಅಲ್ವಾ, ಬಿಟ್ಟು ಬಿಡು ಅಂತಲೇ ಹೇಳ್ತಾರೆ. ಹೀಗೆ ಚರಿಷ್ಮಾ ತನ್ನ ಮತ್ತು ಅಪ್ಪನ ಫೇವ್ರೆಟ್ ಕಾರ್ ಬಳಿ ನಿಂತು ಅಳ್ತಾನೆ ಇರ್ತಾಳೆ. ಹಾಗೆ ಕಣ್ಣೀರು ಹಾಕಿರೋ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲೂ ಹೆಚ್ಚು ಗಮನ ಸೆಳೆದಿದೆ. ಆದರೆ ಅಜಯ್ ರಾವ್ ಈ ಕಾರ್ ಸೇಲ್ ಬಗ್ಗೆ ಎಲ್ಲೂ ಹೇಳ್ಕೊಂಡಿಲ್ಲ. ಆದರೂ ವಿಡಿಯೋ ವೈರಲ್ ಆಗಿದೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.